ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರು ಇಂದು ಕೇಂದ್ರ ರಸ್ತೆ ಮತ್ತು ಮೂಲಸೌಕರ್ಯ ನಿಧಿ ಯೋಜನೆಯಡಿಯಲ್ಲಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರ ಚಿಂತಾಮಣಿ ಹಾಗೂ ಗೌರಿಬಿದನೂರು ರಸ್ತೆಯ ರಾಜ್ಯ ಹೆದ್ದಾರಿ 259ರ ವಯಾ ಚೇಳೂರು, ಬಾಗೇಪಲ್ಲಿ, ಎಲ್ಲೋಡು, ಮಲ್ಲೇನಹಳ್ಳಿ ಕ್ರಾಸ್, ವಾಟದ ಹೊಸಳ್ಳಿ ರಸ್ತೆ ಸರಪಳಿ 89.25 ಕಿಲೋಮೀಟರ್ನಿಂದ 97.23 ಕಿಲೋಮೀಟರ್ವರೆಗೆ 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿಗೊಳಿಸುತ್ತಿರುವ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ಹರಿನಾಥ ರೆಡ್ಡಿ, ಕೋನಪ್ಪ ರೆಡ್ಡಿ, ಎಲ್ಲೋಡು ಅಶ್ವತ್ಥ ರೆಡ್ಡಿ, ಕೃಷ್ಣಾರೆಡ್ಡಿ, ಚಂದ್ರಶೇಖರ್ ರೆಡ್ಡಿ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ಮುಬಶೀರ್ ಅಹಮದ್, AB News Kannada, Chikkaballapur.
ಎಷ್ಟು ಗ್ರ್ಯಾಂಟು ಯಾವ ಸೆಂಟ್ರಲ್ ಗೌರ್ಮೆಂಟ್?
ಕರ್ನಾಟಕದಲ್ಲಿ ವಿಶೇಷವಾಗಿ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ 6 ಕೋಟಿ ರೂಪಾಯಿ, 6 ಕೋಟಿ ರೂಪಾಯಿ ಇವತ್ತು CRF ಫಂಡಲ್ಲಿ, ಸೆಂಟ್ರಲ್ ರಿಸರ್ವ್ ಫಂಡ್ ಅಂತೇಳಿ ಪ್ರತಿ ತಾಲೂಕಿನಲ್ಲಿ ಕೂಡ 6 ಕೋಟಿ ರೂಪಾಯಿ ಕೊಡುವಂಥದ್ದಾಗಿದೆ. ನಮ್ಮ ಒಕ್ಕೂಟ ವ್ಯವಸ್ಥೆಯಲ್ಲಿ ನಾವು ಹಣವನ್ನು ಸುಮಾರು 1350 ಕೋಟಿಯಷ್ಟು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಮ್ಮ ಕೇಂದ್ರ ಸರ್ಕಾರ ಕೊಟ್ಟಿದೆ. ಈ ಆಯ್ಕೆಗಳು ಬಂದು ಅಲ್ಲಿ ಸ್ಥಳೀಯ ಶಾಸಕರುಗಳ ಒಂದು ಕೆಲಸ ಯಾವ್ದು ತಗೋಬೇಕು ಅಂತೇಳಿ ಅಲ್ಲಿನ ಸ್ಥಳೀಯವಾಗಿ ಅಧ್ಯಯನ ಮಾಡಿ ಯಾವುದು ರಸ್ತೆ ಸರಿ ಇರೋದಿಲ್ಲ ಅದನ್ನು ತಗೋಬೇಕು, ಪುನರ್ ನಿರ್ಮಾಣ ತಗೋಬೇಕು ಅಂತೇಳಿ ನಾವು ಅಲ್ಲಿನ ಸಲಹೆಯನ್ನು ಕೊಟ್ಟು ಕಳಿಸಿದ್ವಿ, ಮಾರ್ಗಸೂಚಿಯನ್ನು. ಕೆಲವು ಕಡೆ ಒಳ್ಳೆಯ ರಸ್ತೆಗಳನ್ನು ತೆಗೆದುಕೊಂಡಿದ್ದಾರೆ, ಕೆಲವು ಕಡೆ ಒಳ್ಳೆಯ ರಸ್ತೆಗಳ ಮೇಲೇ ಬರೀ ರೀಸರ್ಫೇಸಿಂಗಿಗೆ ಕೂಡ ಮಾಡಿ ಹಣ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಕೆಲವು ಶಾಸಕರುಗಳು ಮಾಡಿದ್ದಾರೆ. ಆದರೆ ಇಲ್ಲಿ ಈ ಆಯ್ಕೆ ಇದು ಗಡಿಭಾಗದಲ್ಲಿದೆ, ಇದು ಬೇಕಾಗಿತ್ತಿದು, ರಸ್ತೆ ಕೂಡ ಹಾಳಾಗಿತ್ತು ಇಲ್ಲಿ. ಹಾಗಾಗಿ ಇವತ್ತು ಸುಮಾರು 6 ಕೋಟಿ ರೂಪಾಯಿ ಇವತ್ತು ಅತ್ಯಂತ ಗಡಿಭಾಗದಲ್ಲಿ ಇವತ್ತೇನು ನಾವು ಎಲ್ಲೋಡು ಗ್ರಾಮದ ಸುಪ್ರಸಿದ್ಧವಾಗಿರ್ತಕ್ಕಂಥ ಆದಿನಾರಾಯಣ ಸ್ವಾಮಿ ದೇವಸ್ಥಾನದ ಪೂಜೆಯನ್ನು ಮಾಡಿ ಅದರ ಮುಂದೆನೇ ಇವತ್ತು ಪೂಜೆ ಮಾಡಿ ಇಲ್ಲಿ ಪ್ರಾರಂಭ ಮಾಡಿದ್ದೀವಿ. ಇವತ್ತು ಪ್ರಧಾನಮಂತ್ರಿಗಳ ಆಶಯದಂತೆ ಪ್ರಧಾನಮಂತ್ರಿಗಳ ಗ್ರಾಮ ಸಡಕ್ ಯೋಜನೆ ಇರ್ಬೋದು, ಗ್ರಾಮೀಣ ಪ್ರದೇಶದ ರಸ್ತೆಗಳ ನಿರ್ಮಾಣ ಮಾಡುವಂಥದ್ದು, ಪ್ರತಿ ಮನೆಗೆ ಇವತ್ತು ಜಲ್ ಜೀವನ್ ಮಿಷನ್ ಕಾರ್ಯಕ್ರಮದಲ್ಲಿ ಮನೆ ಮನೆಗೆ ಶುದ್ಧ ಕುಡಿಯುವ ನೀರನ್ನು ನಲ್ಲಿ ಮೂಲಕ ಕೊಡುವಂಥ ಯೋಜನೆ, ಯುವಕರು ಅವರ ಕಾಲ ಮೇಲೆ ನಿಂತ್ಕೊಳ್ಳಿಕ್ಕೆ ಮುದ್ರಾ ಯೋಜನೆಯನ್ನು ಸುಮಾರು ಏನು 10 ಲಕ್ಷ ರೂಪಾಯಿ ಇತ್ತು, ಇವತ್ತು 10 ಲಕ್ಷ, 20, 30 ಲಕ್ಷ ರೂಪಾಯಿವರೆಗೂ ಕೂಡ ಯಾವುದೇ ಕೊಲ್ಯಾಟ್ರಲ್ಸ್ ಇಲ್ದಿರ ಇವತ್ತು ಸುಲಭವಾಗಿ ಸಾಲವನ್ನು ಕೊಟ್ಟು ಅವರನ್ನು ಒಂದು ಉದ್ದಿಮೆದಾರರನ್ನಾಗಿ ಮಾಡಲಿಕ್ಕೆ ಅದಕ್ಕೆ ಬೇಕಾದಂಥ ಎಲ್ಲ ಮಾರ್ಗದರ್ಶನವನ್ನು ಕೂಡ ಕೊಟ್ಟು ಮತ್ತು ಅದಕ್ಕೆ ಬೇಕಾದಂಥ ಕೆಲವು ವೃತ್ತಿಪರವಾಗಿರ್ತಕ್ಕಂಥ ಸಂಸ್ಥೆಗಳ ಮೂಲಕ ಅವರಿಗೆ ತರಬೇತಿಯನ್ನು ಕೊಟ್ಟು ಅದಕ್ಕೆ ಯಾವ ರೀತಿಯಲ್ಲಿ ಅವರು ಯಾವ ಉದ್ದಿಮೆಯನ್ನು ಪ್ರಾರಂಭ ಮಾಡ್ತಾರೆ ಅದಕ್ಕೆ ಉತ್ತೇಜನವನ್ನು ಕೊಡೋದು, ಮಾರ್ಕೆಟನ್ನು ನಿರ್ಮಾಣ ಮಾಡುವಂಥದ್ದು, ಹೀಗೆ ಪ್ರತಿಯೊಂದು ವರ್ಗದ ಜನರಿಗೆ ಒಂದಲ್ಲ ಒಂದು ಕಾರ್ಯಕ್ರಮವನ್ನು ಮಾನ್ಯ ಪ್ರಧಾನಮಂತ್ರಿಗಳು, ನಮ್ಮ ಕೇಂದ್ರ ಸರ್ಕಾರ, ಇವತ್ತು ನಮ್ಮ NDA ಸರ್ಕಾರ ಮಾಡ್ತಾ ಇದೆ. ಅದರ ಸಂಪೂರ್ಣ ಪ್ರಯೋಜನ ನಮ್ಮ ಜನರು ಪಡ್ಕೋಬೇಕು ಅನ್ನುವಂಥದ್ದು. ಇವತ್ತು ತಾವು ನೋಡಿದ್ದೀರಿ, ಮಧ್ಯಮ ವರ್ಗದ ಜನರಿಗೆ ಮೊನ್ನೆ ನಾವು ಕೊಟ್ಟಂಥ ಆಯವ್ಯಯ ಸುಮಾರು 12 ಲಕ್ಷ ರೂಪಾಯಿವರೆಗೂ ಕೂಡ ಯಾರು ಸಂಬಳ ತಗೊಳ್ತಾ ಇರ್ತಾರೆ, ಯಾರು 12 ಲಕ್ಷ ರೂಪಾಯಿವರೆಗೂ ಕೂಡ ಒಂದು ವರ್ಷದಲ್ಲಿ ಅವರು ವಹಿವಾಟನ್ನು ನಡೆಸಿ 12 ಲಕ್ಷ ನಿಚ್ಚಳವಾಗಿರ್ತಕ್ಕಂಥ ಒಂದು ಲಾಭವನ್ನು ಮಾಡ್ಕೊಂಡಿದ್ರು. ಈ ಹಿಂದೆ ಎಲ್ಲ 30% ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಅಂದರೆ ಸುಮಾರು ನಿಮಗೆ 3.5-4 ಲಕ್ಷ ಅದರಲ್ಲೇ ಹೋಗ್ಬಿಡೋದು. ಅಂಥದ್ದನ್ನು ಇವತ್ತು ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಮೊನ್ನೆ ಬಡ್ಜೆಟ್ನಲ್ಲಿ 12 ಲಕ್ಷ ರೂಪಾಯಿವರೆಗೂ ಕೂಡ ಸಂಪೂರ್ಣವಾಗಿ ಟ್ಯಾಕ್ಸನ್ನು ನಾವು ತೆಗೆದಾಕಿದ್ದೀವಿ. ಅಂದರೆ ಇದು ಮಧ್ಯಮ ವರ್ಗದ ಜನರ ಕೈಯಲ್ಲಿ ಹೆಚ್ಚು ಹಣ ಉಳಿಬೇಕು. ಆ 3 ಲಕ್ಷ 4 ಲಕ್ಷ ಏನು ಟ್ಯಾಕ್ಸ್ ಕಟ್ತಾ ಇದ್ರು ಆ ಸರ್ಕಾರಕ್ಕೆ, ಆ 3-4 ಲಕ್ಷ ಅವ್ರಿಗೆ ಉಳಿಬೇಕು ವರ್ಷದಲ್ಲಿ. ಆ 3-4 ಲಕ್ಷದಲ್ಲಿ ಅವ್ರ ಮಕ್ಕಳಿಗೆ ಬೇಕಾಗಿರುವಂಥ ಒಳ್ಳೆಯ ಶಿಕ್ಷಣ, ಒಳ್ಳೆಯ ಆರೋಗ್ಯ, ಒಳ್ಳೆಯ ಒಂದು ಮನೆಗಳಿಗೆ EMI, ಹೀಗೆ ಖರ್ಚು ಮಾಡಲಿಕ್ಕೆ ಅವ್ರ ಕೈಯಲ್ಲಿ ಒಂದು ವರ್ಷದಲ್ಲಿ.